ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಮತದಾನದ ಪ್ರಕ್ರಿಯೆ ಮುಗಿದ ನಂತರ ಹೊರಬೀಳುವ ಮತಗಟ್ಟೆ ಸಮೀಕ್ಷೆ ಎಕ್ಸಿಟ್ ಪೋಲ್ ಬಗ್ಗೆ ಸಾರ್ವಜನಿಕರಿಗೆ ಹೆಚ್ಚಿನ ಕುತೂಹಲ ಇದ್ದೇ ಇರುತ್ತೆ. ಜೂನ್ 1 ಸಂಜೆ 6:30ರ ನಂತರ ಬಹುತೇಕ ಸಮೀಕ್ಷೆಗಳು ಮಾಧ್ಯಮಗಳಲ್ಲಿ ಪ್ರಸಾರವಾಗಲಿದೆ. 2019ರ ಲೋಕಸಭಾ ಚುನಾವಣೆಯ ಮತಗಟ್ಟೆ ಸಮೀಕ್ಷೆಯನ್ನ 14 ಮೀಡಿಯಾಗಳು ಹೊರತಂದಿದ್ವು. ಕೆಲವು ಮೀಡಿಯಾಗಳು ಜಂಟಿಯಾಗಿ ಮತಗಟ್ಟೆ ಸಮೀಕ್ಷೆಯನ್ನ ನಡೆಸಿದ್ರು. ಈ 14 ವಾಹಿನಿಗಳ ಸಮೀಕ್ಷೆಯಲ್ಲಿ 2 ವಾಹಿನಿಗಳ ಸಮೀಕ್ಷಾ ವರದಿಗಳು ಮಾತ್ರ ನೈಜ ಫಲಿತಾಂಶಕ್ಕೆ ಹತ್ತಿರವಾಗಿದ್ವು. ಕಳೆದ ಚುನಾವಣೆಯ ಎಕ್ಸಿಟ್ ಪೋಲ್ನಲ್ಲಿ ಇಂಡಿಯಾ ಟುಡೇ, ಎಕ್ಸಿಸ್ ಮತ್ತು ನ್ಯೂಸ್ 24 ಟುಡೇ ಚಾಣಕ್ಯ ಮಾತ್ರ ಸರಿಯಾದ ವರದಿಯನ್ನ ನೀಡಿದ್ವು. ನಮಗೆ ಇವುಗಳಿಂದ ಲಭಿಸಿರುವ ಮಾಹಿತಿಗಳ ಪ್ರಕಾರ ಈ ಬಾರಿಯೂ ಬಿಜೆಪಿಯ ಎನ್ಡಿಎ ಮೈತ್ರಿಕೂಟವು 340ಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡೆದು ಮತ್ತೊಮ್ಮೆ ನರೇಂದ್ರ ಮೋದಿ ಅವರೇ ಪ್ರಧಾನಿಯಾಗುವುದು ಬಹುತೇಕ ಖಚಿತವಾಗಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.